Vijayendra ಅವರೇ, ನಾನು ಇಷ್ಟು ವರ್ಷ ನೋಡಿದ ಹಾಗೆ ರಾಜಕಾರಣ ಅನ್ನೋದು ಪರ್ಸೆಪ್ಷನ್ ಬ್ಯಾಟಲ್. ಅದು ಯಾರು ಹೆಂಗೆಂಗೆ ದೃಷ್ಟಿಕೋನವನ್ನು ಬೆಳೆಸ್ತಾ ಹೋಗ್ತಾರೆ ಅದರ ಆಧಾರದ ಮೇಲೆ ರಾಜಕಾರಣದ ರಿಸಲ್ಟ್ಗಳು ಬದಲಾಗ್ತಾ ಹೋಗ್ತವೆ. ಆ ಲೆಕ್ಕಾಚಾರದಲ್ಲಿ ರಾಜ್ಯ ಕಾಂಗ್ರೆಸ್ ಪರ್ಸೆಪ್ಷನ್ ಬಿಲ್ಡಪ್ ಮಾಡ್ತಾ ಇರುವಂಥ ರೀತಿ ಅದು BJPಗೆ ಒಂಥರ ಗಂಟ್ಲಲ್ಲಿ ಕಡುಬು ಸಿಕ್ಕಿಸ್ದಂಗೆ ಮಾಡಿಬಿಡುತ್ತೆ. ತೆರಿಗೆಯಲ್ಲಿ ಅನ್ಯಾಯ ಆಗ್ತಾ ಇದೆ, ಕರ್ನಾಟಕಕ್ಕೆ ಬರಬೇಕಾದ ಪಾಲು ಬರ್ತಾ ಇಲ್ಲ, ಬರ ಬಂದಿದೆ, ಪರಿಹಾರ ಸಿಗ್ತಾ ಇಲ್ಲ. ಅಲ್ಲಿ ಅಂದರೆ ಕೇಂದ್ರದಲ್ಲಿ ಬಿಜೆಪಿ ಸರ್ಕಾರ ಇರೋದಕ್ಕೆ ಕರ್ನಾಟಕ ವಿಕ್ಟಿಮ್ ಆಗ್ತಾ ಇದೆ, ಬಲಿಪಶು ಆಗ್ತಾ ಇದೆ ಅನ್ನುವ ನರೇಷನ್ ಬಿಲ್ಡಪ್ ಆಗ್ತಾ ಇದೆ. ಅದಕ್ಕೆ ತಮ್ಮ ಹತ್ರ ಉತ್ತರ ಇಲ್ಲ.
ರಾಜ್ಯದ ಜನತೆಗೆ, ರಾಜ್ಯದಲ್ಲಿರ್ತಕ್ಕಂಥ ರೈತರಿಗೆ ಅನ್ಯಾಯ ಮಾಡ್ತಾ ಇರ್ತಕ್ಕಂಥದ್ದು ಕಾಂಗ್ರೆಸ್ ಸರ್ಕಾರ. ನನ್ನ ತೆರಿಗೆ ನನ್ನ ಹಕ್ಕು, ಯಾತಕ್ಕೋಸ್ಕರ ದೆಹಲಿಗೆ ಹೋಗಿ ಈ ಡ್ರಾಮಾ ಮಾಡಿದ್ರು? ಬೇರೆ ರಾಜ್ಯದಲ್ಲಿ ಹಾಗಾದ್ರೆ ಅನ್ಯಾಯ ಆಗ್ತಾಯಿದೆ. ಹಾಗಾದರೆ ಬೇರೆ ರಾಜ್ಯದ ಅನ್ಯಾಯ ಆಗ್ತಿದ್ರೆ ಬೇರೆ ರಾಜ್ಯದ ಮುಖ್ಯಮಂತ್ರಿಗಳು ಯಾಕೆ ಹೋಗಿ ದೆಹಲಿಗೆ ಹೋಗಿ ಪ್ರೊಟೆಸ್ಟ್ ಮಾಡ್ತಾಯಿಲ್ಲ? ಬರದ ವಿಚಾರದ ಬಗ್ಗೆ ಮಾತನಾಡೋದಾದರೆ ದೇಶದಲ್ಲಿ 8-9 ರಾಜ್ಯಗಳಲ್ಲೂ ಬರ ಇದ್ದರೂ ಸಹ ಯಾವುದೇ ರಾಜ್ಯದ ಮುಖ್ಯಮಂತ್ರಿಗಳು ಹೋಗಿ ದೆಹಲಿನಲ್ಲಿ ಅಥವಾ ದೆಹಲಿ ಪ್ರಧಾನಮಂತ್ರಿಗಳ ಮೇಲೆ ಆರೋಪ ಮಾಡ್ಕೊಂಡು ಕೂತಿಲ್ಲ. ತನ್ನ ಖಜಾನೆಯಿಂದ, ತನ್ನ ರಾಜ್ಯದ ಖಜಾನೆಯಿಂದ ಅಲ್ಲಿರ್ತಕ್ಕಂಥ ರೈತರ ಸಮಸ್ಯೆಗೆ ಸ್ಪಂದನೆ ಮಾಡ್ತಕ್ಕಂಥ ಕೆಲಸ ಮಾಡ್ತಾ ಇದ್ದಾರೆ. ಈ ಸರ್ಕಾರ ಮಾಡಿರ್ತಕ್ಕಂಥ ಒಂದೇ ಕೆಲಸ, ಬರ ಬಂದ ರಾಜ್ಯದಲ್ಲಿ ಬರ ಬಂದಾಗಿನಿಂದ ಸಹ ಇವತ್ತು 195 ಜಿಲ್ಲೆಗಳು, ತಾಲೂಕುಗಳು ಇವತ್ತು ಬರ ಪೀಡಿತ ಪ್ರದೇಶ ಅಂತ ಘೋಷಣೆ ಮಾಡಿದ್ ಬಿಟ್ಟರೆ ಇನ್ನೇನೂ ಮಾಡಿಲ್ಲ ರಾಜ್ಯ ಸರ್ಕಾರ.
2-2 ಸಾವಿರ ದುಡ್ಡು ಹಾಕಿದ್ದಾರೆ ಅಕೌಂಟಿಗೆ.
ಅದು ಸಾಕಾಗಾದರೆ ಅದೇ ನಮ್ಮ BJP ಸರ್ಕಾರ ಇದ್ದಾಗ ಹಿಂದೆ 14,000 ರೂಪಾಯಿ ಕೊಡ್ತಾಯಿದ್ರು, 24,000 ರೂಪಾಯಿ ತೋಟಗಾರಿಕೆ ಅದಕ್ಕೆ ಬೆಳೆಗೆ ಕೊಟ್ಟಿದ್ದಾರೆ. ನೆರೆ ಬಂದಂಥ ಸಂದರ್ಭ ಯಡಿಯೂರಪ್ಪನವ್ರು ಮುಖ್ಯಮಂತ್ರಿ ಇದ್ದಾಗ ಕೇಂದ್ರ ಸರ್ಕಾರ NDRF ಫಂಡಿಂದ 1 ಲಕ್ಷ ಕೊಡ್ತಾಯಿದ್ರೆ ಯಡಿಯೂರಪ್ಪನವ್ರು ಮುಖ್ಯಮಂತ್ರಿ ಇದ್ದಾಗ 5 ಲಕ್ಷ ರೂಪಾಯಿ ಕೊಟ್ಟರು. ಮುಖ್ಯಮಂತ್ರಿಗಳು ಯಾಕೆ ಮಾಡೋದಕ್ಕೆ ಸಾಧ್ಯ ಆಗ್ತಾಯಿಲ್ಲ? ಕಾರಣ ಏನು ಅಂತೇಳಿದರೆ, ಇವತ್ತು ರಾಜ್ಯದ ಒಂದು ಖಜಾನೆಯಲ್ಲಿ ಇವತ್ತು ಹಣ ಇಲ್ಲ. ಎಲ್ಲವನ್ನೂ ಕೂಡ ಇವರು ಯೋಜನೆಗಳಿಗೆ ಜೋಡಿಸ್ಕೊಂಡಿರೋದ್ರಿಂದ ರಾಜ್ಯದಲ್ಲಿ ಯಾವುದೇ ಅಭಿವೃದ್ಧಿ ಆಗ್ತಾಯಿಲ್ಲ, ರೈತರ ಸಮಸ್ಯೆಗೂ ಕೂಡ ಸ್ಪಂದನೆ ಮಾಡೋದಕ್ಕಾಗ್ತಾಯಿಲ್ಲ. ಈ ಬರದ ಸಂದರ್ಭದಲ್ಲಿ ಇವತ್ತು ಪರಿಹಾರವನ್ನು ಕೂಡ ರಾಜ್ಯ ಸರ್ಕಾರ ಕೊಡೋದಕ್ಕಾಗೋದಿಲ್ಲ. ತನ್ನ ವೈಫಲ್ಯವನ್ನು ಮುಚ್ಚಾಕೊಳ್ಕೊಂತ ಸಲುವಾಗಿ ಕೇಂದ್ರ ಸರ್ಕಾರ ಮೇಲೆ ಪದೇ ಪದೇ ಈ ರೀತಿ ದಾಳಿ ಮಾಡ್ತಕ್ಕಂಥ ಪ್ರಯತ್ನ ಮಾಡ್ತಿದ್ದಾರೆ ಹೊರತು ಇದಕ್ಕೆ ಜನ ತಕ್ಕ ಉತ್ತರ ನೀಡ್ತಾರೆ.
ಇದು ಕೇಂದ್ರ ಸರ್ಕಾರದ ಮೇಲಿನ ದಾಳಿ ಅಂತ ನೋಡೋದಿಲ್ಲ, ಜನರಿಗೆ ಹೇಳ್ತಾ ಇದ್ದಾರೆ ಅವರು, ಕೇಂದ್ರ ಸರ್ಕಾರದಿಂದ ನಮಗೆ ಅನ್ಯಾಯ ಆಗ್ತಿದೆ, ಕೇಂದ್ರ ಸರ್ಕಾರದಿಂದ ಅನ್ಯಾಯ ಆಗ್ತದೆ.
ಇವ್ರೇನು ಮಾಡಿದ್ದಾರೆ ಕೇಳಿ ಅಜಿತ್ ಅವರೇ, ಮಾನ್ಯ ಮುಖ್ಯಮಂತ್ರಿಗಳು ಕೇಳಿ.
ಜನ ಒಪ್ಕೊಳ್ಬೋದಲ್ಲ ಅದನ್ನ.
ಹಾಗಾದ್ರೆ ಮುಖ್ಯಮಂತ್ರಿಗಳಿಗೆ ಸರ್ಕಾರಕ್ಕೆ ಜವಾಬ್ದಾರಿ ಇಲ್ವಾಗಾದ್ರೆ? ತನ್ನ ಖಜಾನೆಯಲ್ಲಿ ದುಡ್ಡಿಲ್ಲ ಅಂತಕ್ಕಂಥದ್ದನ್ನು ಒಪ್ಕೊಳ್ಳಿ ಪ್ರಾಮಾಣಿಕವಾಗಿ. ರಾಜ್ಯ ಸರ್ಕಾರ ತನ್ನ ಕರ್ತವ್ಯನ ಮರೆತು ಎಲ್ಲವನ್ನೂ ಕೂಡ ಕೇಂದ್ರ ಸರ್ಕಾರದ ಮೇಲೆ ಹೊರಿಸೋದಾದರೆ ಇವ್ರು ಯಾಕಿರ್ಬೇಕು? ರಾಜ್ಯ ಸರ್ಕಾರ ಆಗೋದಿಲ್ಲ ಅಂತೇಳಿ ರಾಜೀನಾಮೆ ಕೊಟ್ಟು ಮನೆಗೆ ಹೋಗ್ಲಿ. ಹಾಗಾದರೆ ರಾಜ್ಯ ಸರ್ಕಾರ ಜವಾಬ್ದಾರಿ ಇಲ್ಲ ಹಾಗಾದರೆ?
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.